ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಚ್ಯುತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಹಿಂದಿನ ಶ್ಲೋಕಗಳಲ್ಲಿ ಕೇಳಿದಂತೆ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನ ಮಂಗಳಾರತಿ, ಅಂಗಾರ, ಗಂಧ, ಹೂವು, ತುಳಸಿ ಇವೆಲ್ಲವೂ ಕೂಡ ನಮ್ಮ ಅನೇಕ ರೀತಿಯಾದಂತಹ ಪಾಪಗಳನ್ನು ನಾಶ ಮಾಡಿ, ಅದೇ ರೀತಿಯಾಗಿ ನಮ್ಮ ರೋಗಗಳನ್ನು ಕೂಡ ನಾಶ ಮಾಡುವಂತಹ ವಿಶೇಷ ಸಾಮರ್ಥ್ಯ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನಿರ್ಮಾಲ್ಯಕ್ಕಿದೆ ಎನ್ನುವಂತಹ ಅಂಶವನ್ನ ನಾವು ಹಿಂದಿನ ಪಾಠದಲ್ಲಿ ನೋಡಿದ್ವಿ. ಇಂದಿನ ಶ್ಲೋಕ: ವಿಷ್ಣೋರಂಗಾರಶೇಷೇಣ ಯೋಂಗಾನಿ ಪರಿಮಾರ್ಜಯೇತ್ ದುರಿತಾನಿ ವಿನಶ್ಯಂತಿ ವ್ಯಾಧಯೋ ಯಾಂತಿ ಖಂಡಶಃ. ವಿಶೇಷವಾಗಿ ವಿಷ್ಣೋಃ ಅಂಗಾರಶೇಷೇಣ ಅಂತ ಹೇಳಿದ್ರೆ ಪರಮಾತ್ಮನಿಗೆ ನಾವು ಧೂಪ ಅಂತ ಮಾಡಿರ್ತೇವೆ, ಧೂಪಾರತಿ ಅಂತ. ಆ ಒಂದು ಅಂಗಾರವನ್ನು ನಾವು ಏನ್ ಮಾಡಬೇಕು, ಯೋಂಗಾನಿ ಪರಿಮಾರ್ಜಯೇತ್ ಅಂತ. ಆ ಪರಮಾತ್ಮನಿಗೆ ಮಾಡಿದಂತಹ ಧೂಪಾರತಿಯ ಅಂಗಾರದಿಂದಾಗಿ ನಾವು ಅದನ್ನ ನಮ್ಮ ಅಂಗಗಳಿಗೆ ಹಚ್ಚಿಕೊಳ್ಳಬೇಕು. ಇದರಿಂದ ಏನಾಗುತ್ತೆ, ದುರಿತಾನಿ ವಿನಶ್ಯಂತಿ ಅಂತ. ವಿಶೇಷವಾಗಿ ಅವನ ಪಾಪಗಳು ಪರಿಹಾರ ಆಗ್ತವೆ. ಅದೇ ರೀತಿಯಾಗಿ ವ್ಯಾಧಯೋ ಯಾಂತಿ ಖಂಡಶಃ ಅಂತ. ವ್ಯಾಧಯ ಅಂತ ಹೇಳಿ ರೋಗಗಳು, ಅವುಗಳು ಯಾಂತಿ ಖಂಡಶಃ ಅಂತ. ಖಂಡಶಃ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಅಂತ. ಸಂಪೂರ್ಣವಾಗಿ ಆ ಎಲ್ಲ ವ್ಯಾಧಿಗಳು ಕೂಡ ನಾಶವಾಗ್ತವೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಎಲ್ಲ ದುರಿತಗಳು, ಪಾಪಗಳು ಪರಿಹಾರ ಆಗ್ತವೆ. ಅದೇ ರೀತಿಯಾಗಿ ರೋಗಗಳು ಕೂಡ ಪರಿಹಾರ ಆಗ್ತವೆ. ಹಾಗಾಗಿ ವಿಶೇಷವಾಗಿ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಅಂಗಾರವನ್ನ ನಮ್ಮ ದೇಹದಲ್ಲಿ ನಾವು ಧಾರಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಅದು ಒಂದು ವೈಷ್ಣವರ ಚಿಹ್ನೆ, ಅದನ್ನು ಧಾರಣೆ ಮಾಡಬೇಕು. ಇನ್ನೊಂದು ಧಾರಣೆ ಮಾಡೋದ್ರಿಂದಾಗಿ ಪಾಪ ಪರಿಹಾರ ಮತ್ತು ರೋಗ ಪರಿಹಾರ ಆಗುತ್ತೆ. ಹಾಗಾಗಿ ಅವಶ್ಯವಾಗಿ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಅಂಗಾರವನ್ನು ನಾವು ಧಾರಣೆ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ: ಯದಲ್ಪದ್ವಾದಶಿ ದೃಷ್ಟ ನಿಶೀಥಾದೂರ್ಧ್ವಮೇವತು ಆಮದ್ಯಾಹ್ನಾಃ ಕ್ರಿಯಾಃ ಸರ್ವಾಃ ಕರ್ತವ್ಯಾಃ ಶಂಭುಶಾಸನ. ಈ ವಿಚಾರವನ್ನು ನಾವು ಹಿಂದೆ ಕೇಳಿದ್ದೇವೆ. ಒಂದು ವೇಳೆ ಅಲ್ಪದ್ವಾದಶಿ ಎಂಬುದು ಬಂದಾಗ ಆ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಉದಾಹರಣೆಗೆ 6:30ಗೆ ದ್ವಾದಶಿ ಮುಗಿಯುತ್ತೆ ಅಂತಿತ್ತು ಅಥವಾ 7 ಗಂಟೆಗೆ ಮುಗಿಯುತ್ತೆ ಅಂತ ಇತ್ತು. ಅಂತ ಸಂದರ್ಭದಲ್ಲಿ ಮಹಾ ನಿಶೀತಾದ್ ಊರ್ಧ್ವಮೇವತು ಅಂತ, ಅಂದ್ರೆ ರಾತ್ರಿ ಕಳೆದ ಕೂಡಲೇ ಅಂತ ಹೇಳಿದ್ರೆ ಇವತ್ತು ಆ ಒಂದು 2:30 ನಂತರ ಮುಂದಿನ ದಿನ ಪ್ರಾರಂಭ ಆಗುತ್ತೆ, ರಾತ್ರಿ ಕಳೆದು ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ ಅಂತ. ಹಾಗಾಗಿ ಆ ರಾತ್ರಿ ಕಳೆದ ಮೇಲೆ ವಿಶೇಷವಾಗಿ ಎಲ್ಲ ಕಾರ್ಯಗಳನ್ನು ಕೂಡ ಮಾಡಬೇಕು ಅಂತ. ಎಲ್ಲ ಕಾರ್ಯಗಳು ಅಂತ ಹೇಳಿದ್ರೆ ಆಮದ್ಯಾಹ್ನಾಹ ಕ್ರಿಯಾಹ ಸರ್ವಾಹ ಅಂತ ಮಧ್ಯಾಹ್ನಿಕವಾದಂತ ಸಂಧ್ಯಾ ವಂದನೆ, ಮಧ್ಯಾಹ್ನ ಮಾಡುವಂತ ಎಲ್ಲ ಕಾರ್ಯಗಳನ್ನು ಕೂಡ ಆ ನಿಶೀಥ ಊರ್ಧ್ವಮೇವತು, ರಾತ್ರಿ ಮುಗಿದ ಕೂಡಲೇನೆ ಸ್ನಾನ, ಸಂಧ್ಯಾ ವಂದನೆ, ದೇವರ ಪೂಜೆ ಎಲ್ಲವನ್ನು ಕೂಡ ಮುಗಿಸಿ ನಾವು ಅವತ್ತು ಪಾರಣೆಯನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಕರ್ತವ್ಯಾಹ ಶಂಭು ಶಾಸನಾತ್ ಅಂತ. ಶಂಭು ಅಂತ ಹೇಳಿದ್ರೆ ಮಹಾರುದ್ರ ದೇವರು. ಈ ರೀತಿಯಾಗಿ ಅಲ್ಪದ್ವಾದಶಿ ಇದ್ದಾಗ ಎಲ್ಲವನ್ನೂ ಕೂಡ ಆ ದ್ವಾದಶಿಯ ಒಳಗಡೆಯನ್ನು ಮುಗಿಸಬೇಕು ಅಂತ ಶಂಭು ಶಾಸನ, ರುದ್ರದೇವರ ಆದೇಶ ಇದೆ. ಹಾಗಾಗಿ ಅಲ್ಪದ್ವಾದಶಿ ಎಂಬುದು ಬಂದಾಗ ನಾವು ಎಲ್ಲವನ್ನು ಕೂಡ ಮುಂಚೆಯೇನೆ ಮುಗಿಸಿಕೊಳ್ಳಬೇಕು ಎನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಊರ್ಧ್ವಪುಂಡ್ರಂ ಲಲಾಟೇತು ದಂಡಾಕಾರಂ ಸುಶೋಭನಂ ಮಧ್ಯೆ ಛಿದ್ರೇಣ ಸಂಯುಕ್ತಂ ತಚ್ಛಿದ್ರಂ ಮಮ ಮಂದಿರಂ. ಇದು ಪರಮಾತ್ಮ ಹೇಳ್ತಾ ಇರುವಂತಹ ಮಾತು. ಪರಮಾತ್ಮ ಹೇಳ್ತಾ ಇದ್ದಾನೆ, ಊರ್ಧ್ವಪುಂಡ್ರಂ ಲಲಾಟೇತು ದಂಡಾಕಾರಂ ಸುಶೋಭನಂ ಎಂಬುದಾಗಿ. ಆ ಹಣೆಯಲ್ಲಿ ಏನು ಊರ್ಧ್ವಪುಂಡ್ರ, ಅದು ದಂಡಾಕಾರ. ದಂಡ ಅಂದ್ರೆ ಉದ್ದಗೆ ಅಂತ. ಉದ್ದಗೆ ನಾವು ಹಣೆಯಲ್ಲಿ ಊರ್ಧ್ವಪುಂಡ್ರವನ್ನ ಗೋಪಿಚಂದ್ರದಿಂದಾಗಿ ಆ ನಾಮವನ್ನ ಧಾರಣೆ ಮಾಡಬೇಕು. ವಿಶೇಷವಾಗಿ ಎಲ್ಲ ಕಡೆಯಲ್ಲಿ ಏನು ದ್ವಾದಶ ಊರ್ಧ್ವಪುಂಡ್ರಗಳು ಅಂತ ಹೇಳಿದ್ದಾರೆ, ಅಲ್ಲಿ ಎಲ್ಲಾ ಕಡೆಯೂ ಧಾರಣೆ ಮಾಡಬೇಕು. ಆದರೆ ಹಣೆಯ ಮೇಲೆ ಇರುವಂತಹ ನಾಮಕ್ಕೆ ಒಂದು ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಮಧ್ಯೆ ಛಿದ್ರೇಣ ಸಂಯುಕ್ತಂ ಅಂತ.
ಮಧ್ಯದಲ್ಲಿ ಅದನ್ನು ಹಚ್ಚಿಕೊಂಡು ಹಾಗೆ ಬಿಡಬಾರದು ಅಂತ. ಮತ್ತೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಛಿದ್ರೇಣ ಸಂಯುಕ್ತದನ್ನು ಸರಿಯಾಗಿ ತೀಡಿಕೊಳ್ಳಬೇಕು, ಮಧ್ಯದಲ್ಲಿ ತೂತಿರಬೇಕು, ಅಂದ್ರೆ ಖಾಲಿ ಇರಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಛಿದ್ರಂ ಮಮ ಮಂದಿರಂ, ಆ ಛಿದ್ರ ಏನಿದೆ, ಖಾಲಿ ಜಾಗ ಏನಿದೆ, ಅದು ನಾನು ವಾಸ ಮಾಡುವಂತಹ ಸ್ಥಳ ಎಂಬುದಾಗಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಹಾಗಾಗಿ ಒಳ್ಳೆಯ ಸುಂದರವಾದಂತಹ ಊರ್ಧ್ವಪುಂಡ್ರವನ್ನ ಉದ್ದಗೆ ಹಣೆಯಲ್ಲಿ ಹಚ್ಚಿಕೊಳ್ಳಬೇಕು. ಹಚ್ಚಿಕೊಂಡ ಮೇಲೆ ಅದನ್ನು ಸರಿಯಾಗಿ ತೀಡಿಕೊಳ್ಳಬೇಕು. ಆವಾಗ ಮಧ್ಯದಲ್ಲಿ ಏನು ಖಾಲಿ ಜಾಗ ಎಂಬುದು ಇರುತ್ತೆ, ಅಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಎಂಬುದು ಇರುತ್ತೆ. ಹಾಗಾಗಿ ಆ ರೀತಿಯಾಗಿ ಕ್ರಮದಲ್ಲಿ ಆ ಗೋಪಿಚಂದನವನ್ನ ಹಣೆಯಲ್ಲಿ ಧಾರಣೆ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಸ್ವಪಾಕಮಿವ ನೇಕ್ಷೇತ ಲೋಕೆ ವಿಪ್ರಂ ಅವೈಷ್ಣವಂ ವೈಷ್ಣವೋ ವರ್ಣಬಾಹ್ಯೋಪಿ ಪುನಾತಿ ಭುವನತ್ರಯಂ. ಈ ಶ್ಲೋಕದಲ್ಲಿ ಪರಮಾತ್ಮನ ಭಕ್ತರು ಅಲ್ಲದೇ ಇರುವಂಥವರನ್ನು ಯಾವ ರೀತಿಯಾಗಿ ನಾವು ಕಾಣಬೇಕು ಅಂತ ತಿಳಿಸ್ತಾ ಇದ್ದಾರೆ. ವಿಪ್ರಂ ಅವೈಷ್ಣವಂ, ಅವೈಷ್ಣವ ಅಂತ ಹೇಳಿದ್ರೆ ಪರಮಾತ್ಮನಲ್ಲಿ ಭಕ್ತಿ ಇಲ್ಲದೆ ಇರುವಂಥವರು ಅಂತ. ಪರಮಾತ್ಮನಲ್ಲಿ ಭಕ್ತಿ ಇಲ್ಲದೆ ಇರುವಂತಹ ವ್ಯಕ್ತಿಗಳನ್ನ ಶಪಾಕಮಿವ ನೇಕ್ಷೇತ ಎಂಬುದಾಗಿ. ಹೇಗೆ ನಾವು ಶಪಚರನ್ನ ಅಂದ್ರೆ ಆ ನಾಯಿಯನ್ನು ತಿನ್ನುವಂತಹ, ನಾಯಿಯ ಮಾಂಸವನ್ನು ತಿನ್ನುವಂತಹ ಚಂಡಾಲರನ್ನು ಯಾವ ರೀತಿಯಾಗಿ ನಾವು ವ್ಯವಹಾರ ಮಾಡ್ತೇವೋ ಆ ರೀತಿಯಾಗಿ ಅವರನ್ನು ದೂರದಿಂದ ವ್ಯವಹಾರ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ವೈಷ್ಣವೋ ವರ್ಣಬಾಹ್ಯೋಪಿ ಪುನಾತಿ ಭುವನತ್ರಯಂ ಅಂತ. ಹಾಗಾಗಿ ಒಂದು ವೇಳೆ ಅವನು ಬೇರೆ ವರ್ಣದವನಾಗಿದ್ದರೂ ಕೂಡ ಪರಮಾತ್ಮನ ಭಕ್ತನಾಗಿದ್ದರೆ ಅವನೇನಾಗ್ತಾನೆ, ಪುನಾತಿ ಭುವನತ್ರಯಂ ಅಂತ. ಮೂರು ಲೋಕಗಳನ್ನೇ ಪಾವನ ಮಾಡುವಂತಹ ಶಕ್ತಿ ಆ ವ್ಯಕ್ತಿಗಳಿಗೆ ಇದೆ. ಹಾಗಾಗಿ ಅವನು ಬ್ರಾಹ್ಮಣ, ಅವನು ಕ್ಷತ್ರಿಯ, ವೈಶ್ಯ, ಶೂದ್ರ, ಇನ್ಯಾರೋ ಅನ್ನುವಂಥದ್ದು ಅದು ಮಹತ್ವದಲ್ಲ, ಹೊರತು ವೈಷ್ಣವ ಎಂಬುದಾಗಿ. ವೈಷ್ಣವನಾಗಿದ್ದರೆ, ಪರಮಾತ್ಮನಲ್ಲಿ ವಿಶೇಷವಾದಂತಹ ಭಕ್ತಿಯುಳ್ಳವನಾಗಿದ್ದರೆ ಅವನು ಪುನಾತಿ ಭುವನತ್ರಯಂ, ಮೂರು ಲೋಕಗಳನ್ನೇ ಪಾವನಗೊಳಿಸುವಂತಹ ಒಂದು ಸಾಮರ್ಥ್ಯ ಆ ವಿಷ್ಣು ಭಕ್ತನಲ್ಲಿ ಇರುತ್ತೆ. ಹಾಗಾಗಿ ಆ ವಿಷ್ಣು ಭಕ್ತನಾದಂಥವನೇ ಶ್ರೇಷ್ಠ, ಅವನೇ ಪರಮ ಪಾವನ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ವೈಷ್ಣವೋ ಯದ್ಗೃಹೇ ಭುಂಕ್ತೆ ಯೇಷಾಂ ವೈಷ್ಣವ ಸಂಗತಿ ತೇಪಿ ವಃ ಪರಿಹರ್ತವ್ಯಾಃ ಸತ್ಸಂಗ ಹತ ಕಿಲ್ಬಿಷಾಹ. ಈ ಮಾತನ್ನ ಯಮಧರ್ಮರಾಜ ತನ್ನ ಸೇವಕರಿಗೆ ಹೇಳ್ತಾ ಇರುವಂತಹ ಮಾತು. ನರಕಕ್ಕೆ ಎಲ್ಲರನ್ನು ಕರೆದುಕೊಂಡು ಬರಬೇಡಿ. ಯಾರನ್ನು ಕರೆದುಕೊಂಡು ಬರಬಾರದು ಅಂತ ಹೇಳಿದ್ರೆ, ವೈಷ್ಣವೋ ಯದ್ಗೃಹೇ ಭುಂಕ್ತೆ ಯೇಷಾಂ ವೈಷ್ಣವ ಸಂಗತಿ ಅಂತ. ಅಂದರೆ ಯಾವ ವ್ಯಕ್ತಿಯ ಮನೆಯಲ್ಲಿ ವೈಷ್ಣವರು, ವಿಷ್ಣುವಿನ ಭಕ್ತರಾದಂಥವರು ಊಟವನ್ನು ಮಾಡಿರ್ತಾರೋ, ಅಷ್ಟು ಮಾತ್ರ ಅಲ್ಲ, ಯೇಷಾಂ ವೈಷ್ಣವ ಸಂಗತಿ, ಯಾರಿಗೆ ವೈಷ್ಣವರ ಸಂಗತಿ ಅಂತ ಹೇಳಿದ್ರೆ ವೈಷ್ಣವರೊಟ್ಟಿಗೆ ವಿಶೇಷವಾದಂತಹ ಸಹವಾಸ, ಸ್ನೇಹ ಎಂಬುದು ಇರುತ್ತೋ ಅವರನ್ನು ಕರೆದುಕೊಂಡು ಬರಬೇಡಿ ಅಂತ. ಯಾಕೆ ಅಂತ ಹೇಳಿದ್ರೆ ಸತ್ಸಂಗಹತ ಕಿಲ್ಬಿಷಾಹ ಅಂತ. ಕಿಲ್ಬಿಷಾಹ ಕಿಲ್ಬಿಷಾಹ ಅಂತ ಹೇಳಿದ್ರೆ ಪಾಪ ಅಂತ. ಸತ್ಸಂಗ ಹತ, ಸತ್ಸಂಗದಿಂದಾಗಿ, ಸಜ್ಜನರ ವೈಷ್ಣವರ ಸಂಘದಿಂದಾಗಿ ಹತ ಕಿಲ್ಬಿಷಾಹ, ಅವರ ಪಾಪಗಳೇನಾಗಿರ್ತವೆ, ನಾಶ ಆಗಿರ್ತವೆ. ಹಾಗಾಗಿ ತೇಪಿ ವಹ ಪರಿಹರ್ತವ್ಯಾಹ, ಅವರನ್ನು ವಹ ಅಂದ್ರೆ ನೀವು, ಪರಿಹರ್ತವ್ಯಾಹ ಕರೆದುಕೊಂಡು ಬರಬೇಡಿ, ಅವರನ್ನು ದೂರ ಇಡಿ ಅಂತ ಯಮಧರ್ಮರಾಜ ಹೇಳ್ತಾ ಇರುವಂತಹ ಮಾತು. ಹಾಗಾಗಿ ಪರಮಾತ್ಮನ ಭಕ್ತರು ಯಾವ ಮನೆಯಲ್ಲಿ ಊಟ ಮಾಡ್ತಾರೋ ಸಾಕ್ಷಾತ್ ಪರಮಾತ್ಮನೇನೆ ಅವರ ಒಳಗಡೆ ನಿಂತುಕೊಂಡು ಆ ಒಂದು ಭೋಜನವನ್ನ ಸ್ವೀಕಾರ ಮಾಡಿರ್ತಾನೆ ಅಂತ. ಯಾಕೆಂತ ಹೇಳಿದ್ರೆ ಭಾಗವತದಲ್ಲಿ ಹೇಳುವಂತೆ ಅಶ್ನಾತ್ಯನಂತಹ ಖಲು ತತ್ವಕೋವಿದೈಹಿ ಶ್ರದ್ಧಾಹುತಂ ಮನ್ಮುಖ ಇಜ್ಜನಾಮಭಿಹಿ ನವೈ ತಥಾ ಚೇತನಯ ಬಹಿಷ್ಕೃತೆ ಹುತಾಶನೆ ಪಾರಮಹಂಸ್ಯವರ್ಯ ಗುಹು ಅಂತ. ಆ ಪರಮಾತ್ಮ ಯಾವುದರಿಂದ ತುಂಬಾ ತೃಪ್ತನಾಗ್ತಾನೆ ಅಂತ. ನಾವು ಹೋಮ ಹವನಾದಿಗಳನ್ನು ಮಾಡ್ತೇವೆ, ಅನೇಕ ಮಾಧ್ಯಮಗಳಲ್ಲಿ ಪರಮಾತ್ಮನಿಗೆ ಆಹುತಿಯನ್ನು ಕೊಡ್ತೇವೆ, ಬ್ರಾಹ್ಮಣರಿಗೆ ಊಟವನ್ನು ಹಾಕ್ತೇವೆ. ಅದರಲ್ಲಿ ಯಾವುದು ಶ್ರೇಷ್ಠ ಅಂತ ಅದಕ್ಕೆ ಭಾಗವತದಲ್ಲಿ ಹೇಳುವಂತೆ ಅಶ್ನಾತಿ ಅನಂತಹ ಖಲು ತತ್ವಕೋವಿದೈಹಿ ಅಂತ. ಜ್ಞಾನಿಗಳ ಬಾಯಲ್ಲಿ, ಪರಮಾತ್ಮನ ಭಕ್ತರ ಬಾಯಲ್ಲಿ ನಾವು ಊಟವನ್ನು ಹಾಕಿದರೆ, ಅವರಿಗೆ ನಾವು ಊಟವನ್ನು ಸಮರ್ಪಣೆ ಮಾಡಿದರೆ ಪರಮಾತ್ಮ ಅವರಲ್ಲಿ ನಿಂತುಕೊಂಡು ಅದನ್ನು ಅನಂತಃ ಅನಂತವಾಗಿ ಸ್ವೀಕಾರ ಮಾಡ್ತಾನೆ ಅಂತೆ. ಹಾಗಾಗಿ ಯಜ್ಞದಲ್ಲಿ ಆಹುತಿಯನ್ನು ಹಾಕಿದ್ರೆ ನಾವು ಎಷ್ಟು ಹಾಕ್ತೇವೋ ಅಷ್ಟು ಮಾತ್ರ ಫಲ. ಆದರೆ ಬ್ರಾಹ್ಮಣರಿಗೆ, ಪರಮಾತ್ಮನ ಭಕ್ತರಿಗೆ ಅನ್ನದಾನವನ್ನು ಮಾಡಿದರೆ ವಿಶೇಷವಾಗಿ ಅನಂತವಾದಂತಹ ಫಲ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಆ ರೀತಿಯಾಗಿ ಯಾರ ಮನೆಯಲ್ಲಿ ಆ ಪರಮಾತ್ಮನ ಭಕ್ತರು ಊಟವನ್ನು ಮಾಡ್ತಾರೋ, ಯಾರಿಗೆ ಪರಮಾತ್ಮನ ಭಕ್ತರ ಸಹವಾಸ ಎಂಬುದು ಇರುತ್ತೋ ಅವರಿಗೆ ಅವರ ಪಾಪಗಳೆಲ್ಲವೂ ಕೂಡ ಪರಿಹಾರ ಆಗಿ ಯಮಧರ್ಮರಾಜ ನನ್ನ ಲೋಕಕ್ಕೆ, ನರಕಕ್ಕೆ ಅವರನ್ನು ಕರೆದುಕೊಂಡು ಬರಬೇಡಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಹಾಗಾಗಿ ಆ ವೈಷ್ಣವರ ಮಹತ್ವ ಅಷ್ಟು ವಿಶೇಷವಾದದ್ದು ಎಂಬುದಾಗಿ ಸಾಕ್ಷಾತ್ ಯಮಧರ್ಮರಾಜ ತಿಳಿಸ್ತಾ ಇದ್ದಾನೆ. ಮುಂದಿನ ಶ್ಲೋಕ, ವಿಷ್ಣು ಭಕ್ತಸ್ಯ ಯೇ ದಾಸಾಹ ವೈಷ್ಣವಾನ್ನ ಭುಜಶ್ಚಯೇ ತೇಪಿ ತದ್ವದ್ವಿಜಾ ವೈಶ್ಯ ಗತಿಂ ಯಾಂತಿ ನಿರಾಕುಲಾಹ. ವಿಶೇಷವಾಗಿ ವಿಷ್ಣು ಭಕ್ತಸ್ಯ ಯೇ ದಾಸಾಹ ಅಂತ ಹೇಳಿದ್ರೆ ಯಾರು ಪರಮಾತ್ಮನ ಶ್ರೇಷ್ಠ ಭಕ್ತರು ಅಂತ ಇರ್ತಾರೋ, ಯಾರು ಅವರಿಗೆ ಸೇವಕರಾಗಿರ್ತಾರೋ ಅಂತ, ಯಾರು ಅವರಿಗೆ ವಿಶೇಷವಾದ ಸೇವೆಯನ್ನು ಮಾಡ್ತಾ ಇರ್ತಾರೋ, ನಮಸ್ಕಾರಾದಿಗಳನ್ನು ಮಾಡ್ತಾರೋ ಅಂಥವರು. ಮತ್ತೆ ವೈಷ್ಣವಾನ್ನ ಭುಜಶ್ಚಯೇ, ಆ ಪರಮಾತ್ಮನ ಭಕ್ತರ ಮನೆಯಲ್ಲಿ ಊಟವನ್ನು ಮಾಡುವುದು, ಪರಮಾತ್ಮನ ಭಕ್ತರ ಸೇವೆಯನ್ನು ಮಾಡುವುದು, ಪರಮಾತ್ಮನ ಭಕ್ತರ ಮನೆಯಲ್ಲಿ ಊಟವನ್ನು ಮಾಡುವುದು, ಈ ರೀತಿಯಾಗಿ ಯಾರು ಮಾಡ್ತಾರೋ ತೇಪಿ ತದ್ವದ್ವಿಜ ವೈಶ್ಯ ಗತಿಂ ಯಾಂತಿ ನಿರಾಕುಲಾಹ ಅಂತ ಇದು ಒಬ್ಬ ವೈಶ್ಯನನ್ನು ಕುರಿತು ಹೇಳ್ತಾ ಇರುವಂತಹ ಮಾತು. ಆ ರೀತಿಯಾಗಿ ಯಾರು ಸೇವೆಯನ್ನು ಮಾಡ್ತಾರೋ ಮತ್ತು ಊಟವನ್ನು ಮಾಡ್ತಾರೋ ಅವರು ಆ ಪರಮಾತ್ಮನ ಭಕ್ತರು ಹೇಗೆ ಉತ್ತಮವಾದಂತಹ ಲೋಕಗಳನ್ನು ಹೊಂದುತ್ತಾರೋ ಅದೇ ರೀತಿಯಾಗಿ ಅವರ ಸೇವೆಯನ್ನು ಮಾಡಿದಂತಹ ಜನರೂ ಕೂಡ ಗತಿಂ ಯಾಂತಿ ನಿರಾಕುಲಾಹ. ನಿರಾಕುಲಾಹ ಅಂತ ಹೇಳಿದ್ರೆ ಯಾವುದೇ ರೀತಿಯಂತಹ ಚಿಂತೆ ಇಲ್ಲದೆ, ಭಯ ಇಲ್ಲದಂತೆ ಒಳ್ಳೆ ಗತಿಯನ್ನ, ಒಳ್ಳೆ ಲೋಕಗಳನ್ನ ಅವರು ಸೇರ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಭಕ್ತರಿಗೂ ವಿಶೇಷವಾದಂತಹ ಅನುಗ್ರಹವನ್ನ ಪರಮಾತ್ಮ ಮಾಡ್ತಾನೆ. ತನ್ನ ಭಕ್ತರ ಸೇವೆಯನ್ನು ಮಾಡಿದಂತಹ ಸಾಮಾನ್ಯ ಜನರಿಗೂ ಕೂಡ ಪರಮಾತ್ಮ ವಿಶೇಷವಾದಂತಹ ಲೋಕಗಳನ್ನು ಕರುಣಿಸ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಷ್ಟು ಮಹತ್ವ ಆ ಪರಮಾತ್ಮನ ಭಕ್ತರಿಗೆ ಇದೆ ಎಂಬುದಾಗಿ ಯಮಧರ್ಮರಾಜ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಅಂತಹ ವ್ಯಕ್ತಿಗಳನ್ನ ನನ್ನ ಲೋಕಕ್ಕೆ ಕರೆದುಕೊಂಡು ಬರಬೇಡಿ ಎನ್ನುವಂತಹ ಆಜ್ಞೆಯನ್ನ ತನ್ನ ಸೇವಕರಿಗೆ ಯಮಧರ್ಮರಾಜ ಮಾಡ್ತಾ ಇದ್ದಾನೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.